ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಾನು ನರಸರೆಡ್ಡಿ ಪಾಟೀಲ್. ಬನ್ನಿ ನಾವು ಇವತ್ತು ಒಳ್ಳೆಯದನ್ನು ಕಲಿಯೋಣ. ಪ್ರಿಯ ಸ್ನೇಹಿತರೆ, ಡಾಕ್ಟರ್ sudha murthy ಅವರ ಹೆಸರು ಕೇಳಿದ ತಕ್ಷಣ ಅವರ ಪರಿಚಯ ಯಾರಿಗೂ ಅವಶ್ಯಕತೆ ಇಲ್ಲ. ಅತ್ಯಂತ ಮಹಾನ್ ಸಾಧನೆಗೈದ ಇನ್ಫೋಸಿಸ್ ಫೌಂಡೇಶನ್ ಮುಖಾಂತರವಾಗಿ ನಮ್ಮ ದೇಶದ ಕೀರ್ತಿಯನ್ನು ಜಗತ್ತಿಗೆ ಪರಿಚಯಿಸಿದ ಮಹಿಳೆ. ಅದರ ಜೊತೆಗೆ ಅವರು ಸಮಾಜ ಸೇವೆಯಲ್ಲಿ ಫಿಲೋಂಥ್ರಪಿಸ್ಟ್ ಆಗಿ, ಸಮಾಜ ಸೇವಕಿಯಾಗಿ, ಒಬ್ಬ ದಾನ ದತ್ತಿಗಳನ್ನು ನೀಡ್ತಕ್ಕಂಥ ಒಬ್ಬ ಶ್ರೇಷ್ಠ ಮಹಿಳೆಯಾಗಿ ಅದೆಷ್ಟೋ ಜನರಿಗೆ ಪರಿಚಯವಿದ್ದಾರೆ. ಆದರೆ ಅದರ ಜೊತೆ ಜೊತೆಗೆ sudha murthy ಅಮ್ಮನವರು ಒಳ್ಳೆಯ ಬರಹಗಾರರು ಹೌದು. ಅವರು ಅನೇಕ ಪುಸ್ತಕಗಳನ್ನು ಹೊರತಂದಿದ್ದಾರೆ. 100ಕ್ಕೂ ಹೆಚ್ಚು ಪುಸ್ತಕಗಳನ್ನು ಅವರು ಹೊರತಂದಿದ್ದಾರೆ. ಆ ಪುಸ್ತಕಗಳು ಕನ್ನಡ, ಇಂಗ್ಲಿಷ್, ತಮಿಳು, ಜಗತ್ತಿನ ಬಹುತೇಕ ಭಾಷೆಗಳಿಗೆ ಭಾಷಾಂತರಗೊಂಡಿವೆ. ಅಂಥವುಗಳಲ್ಲಿ ಗುಟ್ಟೊಂದು ಹೇಳುವೆನು, ಡಾಲರ್ ಸೊಸೆ, ಮಹಾಶ್ವೇತೆ, ಪರದಿ, ಹೀಗೆ ಅನೇಕ ಕೃತಿಗಳನ್ನು ಅವರು ಹೊರತಂದಿದ್ದಾರೆ. ಸಾಮಾನ್ಯರಲ್ಲಿ ಅಸಾಮಾನ್ಯರು, ಹೀಗೆ ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಇವತ್ತು ಗುಟ್ಟೊಂದು ಹೇಳುವೆನು ಎನ್ನುವ ಒಂದು ಪುಸ್ತಕದಲ್ಲಿ ಅವರು ಬರೆದಿರ್ತಕ್ಕಂಥ ಒಂದು ಅನುಭವ ಏನಪ್ಪ ಅಂತಂದರೆ, ಮದುವೆಗಳು, ರಷ್ಯಾದಲ್ಲಿ ಆಗುವ ಮದುವೆ ಮತ್ತು ಭಾರತದಲ್ಲಾಗುವ ಮದುವೆಯ ವ್ಯತ್ಯಾಸವನ್ನು ಇಲ್ಲಿ ಒಂದು ವಿಚಾರವಾಗಿ ಪ್ರಸ್ತಾಪಿಸಿದ್ದಾರೆ. ರಷ್ಯಾದಲ್ಲೊಂದು ಮದುವೆ ಅನ್ನುವ ಶೀರ್ಷಿಕೆಯಲ್ಲಿ ರಷ್ಯಾದಲ್ಲಿ ಮದುವೆಯಾದ ನವದಂಪತಿಗಳು ಅವರು ಪ್ರದೇಶವನ್ನು ನೋಡಲಿಕ್ಕೆ ಹೋಗಿರ್ತಾರೆ. ಅಲ್ಲಿ 1945ರ ಮಹಾಯುದ್ಧದ ಸಂದರ್ಭದಲ್ಲಿ ಮಡಿದ ವೀರ ಯೋಧರ ಒಂದು ಸವಿನೆನಪಿಗಾಗಿ ಒಂದು ಗ್ರೇವಿಯಾರ್ಡ್ ಅಂತಂದರೆ ಒಂದು ಘಾಟ್ ಅಂತ ನಾವು ಕರಿತೀವಿ, ಈ ಶಕ್ತಿ ಘಾಟ್ ಅಂತೇನೋ. ಈ ರೀತಿ ಅನೇಕ ನಾಯಕರುಗಳು ಮಡಿದಾಗ ಅವರ ಜಾಗವನ್ನು, ಉಳಿದ ಜಾಗವನ್ನು ಒಂದು ಘಾಟ್ ಅಂತ ಹೆಸರಿಟ್ಟು ಕರಿತೀವಿ. ಅದೇ ರೀತಿಯಾಗಿ ಆ ಶವ ಸಂಸ್ಕಾರ ಮಾಡಿದ ಪುಣ್ಯ ಸ್ಥಳಗಳಲ್ಲಿ ಅಂಥದ್ದೇ ಒಂದು ಜಾಗ ಅಲ್ಲಿ ರಷ್ಯಾದಲ್ಲಿ ಒಂದಿತ್ತು, ಆ ಮಾಸ್ಕೋ ನಗರದಲ್ಲಿ. ಅಲ್ಲಿರ್ತಕ್ಕಂಥ ಮದುವೆಯಾದ ನವದಂಪತಿಗಳು ಚರ್ಚಿನಿಂದ ಹೊರಗಡೆ ಬಂದವರು ಅಲ್ಲಿ ನಮಸ್ಕರಿಸಿ, ಅಲ್ಲಿಯ ಒಂದು ಗ್ರೇವಿಯಾರ್ಡ್ಗಳಲ್ಲಿ ನಮಸ್ಕರಿಸಿ ಅಲ್ಲಿ ಒಂದು 10 ನಿಮಿಷ ಕಾಲ ಪ್ರೇಯರನ್ನು ಮಾಡ್ತಾಯಿದ್ರು. ಇದನ್ನು ನೋಡಿರ್ತಕ್ಕಂಥ sudha murthy ಅಮ್ಮನವರು, ಇದೇನಿದು ಮದುವೆಯಾದ ಹೊಸತವರು, ಹೊಸದಾದ ನವ ಜೋಡಿಗಳು ಇಲ್ಲಿ ಗ್ರೇವಿಯಾರ್ಡಿಗೆ ಬರೋದೇನು ಅಂತಂದರೆ ಈ ಶವ ಸಂಸ್ಕಾರ ಮಾಡಿದ ಜಾಗದಲ್ಲಿ ಬರೋದೇನು ಅಂತ ಕೇಳಿದರು. ಅಲ್ಲಿ ಅಂತಹ ನವದಂಪತಿಗಳು ಆಗಿಂದಾಗೆ ಬರ್ತಾಯಿದ್ರು, ಪ್ರೇಯರ್ ಮಾಡ್ತಾಯಿದ್ರು, ಹೋಗ್ತಾಯಿದ್ರು. ಹೀಗೆ ಬರೋರು ಸಾಲು ಹಾಗೇನೆ ಕಂಟಿನ್ಯೂ ಆಗಿತ್ತು. ಅದಕ್ಕೆ ಅವರು ಅಲ್ಲಿ ಕೇಳ್ತಾರೆ, ಏನಿದು ಇಲ್ಲಿಯ ವಿಶೇಷ? ಅಲ್ಲಿರ್ತಕ್ಕಂಥ ಆ sudha murthy ಅವರ ಗೈಡ್ ಅವರು ಹೇಳ್ತಾರೆ, ಇವ್ರು ಕೇಳ್ತಾರೆ, ಮೇಡಮ್ ಅವರು, ಇಲ್ಲೇನು ನಡೀತಾ ಇದೆ, ಇವರೆಲ್ಲ ಮದುವೆಯಾದ ಹೊಸದವರು ಇಲ್ಲಿಗೆ ಯಾಕೆ ಬರ್ತಿದ್ದಾರೆ, ಏನು ನಡೀತಿದೆ ಅಂತ ಕೇಳಿದಾಗ ಅಲ್ಲಿರ್ತಕ್ಕಂಥ ಗೈಡ್ ಹೇಳ್ತಾರೆ, madam, this is an our culture, ಇದೊಂದು ನಮ್ಮ ಸಂಸ್ಕೃತಿ.
ಮದುವೆಯಾದ ಹೊಸತರ ನಂತರ ಅವರು ದೇವರ ಹತ್ರ ಆಶೀರ್ವಾದ ಎಷ್ಟು ಮುಖ್ಯವೋ, ಆಶೀರ್ವಾದ ಎಷ್ಟು ಮುಖ್ಯವೋ ಅಷ್ಟೇ ನಮ್ಮ ಪೂರ್ವಜರ ಸೇವೆಯನ್ನು ಗೌರವಿಸುವುದು, ನಮ್ಮ ಒಂದು ಉಳಿವಿಗಾಗಿ ಅವರ ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥ ಸೈನಿಕರು, ಗ್ರೇವಿಯಾರ್ಡ್ ಇದು ಸೈನಿಕರ ಒಂದು ಶವ ಪುಣ್ಯ ಸ್ಥಳವಿದು. ಹಾಗಾಗಿ ಇಲ್ಲಿಗೆ ಬಂದು ಪ್ರತಿ ನವದಂಪತಿಗಳು ಅವ್ರು ಎಲ್ಲೇ ಇರ್ಬೋದು, ರಷ್ಯಾದ ಯಾವುದೇ ಮದುವೆ ಆಗಿರ್ಬೋದು, ಅವರು ಹತ್ತಿರದ ಯಾವುದಾದ್ರೂ ಒಂದು ಸೈನಿಕರು ಮಡಿದಿರ್ತಕ್ಕಂಥ ಉಳಿರ್ತಕ್ಕಂಥ ಪುಣ್ಯ ಸ್ಥಳಗಳಿಗೆ ಹೋಗಿ ಅಲ್ಲಿ ಪ್ರೇರಣೆ ಮಾಡೋದು ನಮ್ಮ ಸಂಸ್ಕೃತಿಯಂತೆ ಹೇಳ್ತಾರೆ. ಅದಕ್ಕೆ sudha murthy ಅವರು ನೆನಪು ಮಾಡಿಕೊಳ್ತಾರೆ, ನಮ್ಮ ದೇಶದಲ್ಲೂ ಸೈನಿಕರಿಗೂ ಕೂಡ ನಾವು ಜೈ ಜೈಕಾರ ಹೇಳ್ತೀವಿ, ಆದರೆ ಶವ ಸಂಸ್ಕಾರದ ನಂತರ ಅವರ ಗುರುತು, ಅವರ ಹುಟ್ಟು ಎಲ್ಲವೂ ಮರ್ತು ಹೋಗ್ಬಿಡುತ್ತೆ. ಎಲ್ಲೋ ಹೆಸರಿಗಷ್ಟೇ ಒಬ್ಬರದೋ ಇಬ್ಬರದೋ ಒಂದು ಪುತ್ಥಳಿಯನ್ನು ನಿರ್ಮಿಸಿ ಅದಕ್ಕೆ ವರ್ಷಕ್ಕೊಮ್ಮೆ ಕೂಡ ಅದಕ್ಕೆ ಒಂದು ಹೂವಿನ ಹಾರ ಹಾಕುವ ಒಂದು ಮನಸ್ಸಾಗಲಿ, ಪ್ರಾರ್ಥಿಸುವ ಮನಸ್ಸಾಗಲಿ ಯಾರಿಗೂ ಇರೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ sudha murthy ಅವರು ಹೇಳ್ತಾರೆ, ನಮ್ಮ ದೇಶದಲ್ಲಿ ಕೂಡ ಇಂಥ ಒಂದು ಸಂಪ್ರದಾಯ ಇತ್ತಂದರೆ ಎಷ್ಟು ಚೆನ್ನಾಗಿತ್ತಲ್ಲ ಅಂಥೇಳಿ ಒಂದು ಓದುಗರ ಮುಂದೆ ಪ್ರಶ್ನೆಯನ್ನು ಇಡ್ತಾರೆ. ಹೌದಲ್ವೇ? ನಮಗಾಗಿ, ದೇಶಕ್ಕಾಗಿ, ನಮ್ಮ ಒಂದು ಒಳಿತಿಗಾಗಿ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಹೋರಾಡಿ ಪ್ರಾಣ ತೆತ್ತ ಅದೆಷ್ಟೋ ಸೈನಿಕರನ್ನು ನೆನಪಿಸಿಕೊಳ್ಳುವ ಪರಿ ಈ ಒಂದು ಕೃತಿಯಲ್ಲಿ, ಈ ಒಂದು ಶೀರ್ಷಿಕೆಯಲ್ಲಿ sudha murthy ಅವರು ಹಂಚಿಕೊಂಡಿದ್ದಾರೆ. ಈ ರೀತಿ ಸಣ್ಣ ಸಣ್ಣ ಭಾವನೆಗಳನ್ನು ಕೂಡ ಅವರು ಹಿಡಿದಿಡುವ ಪ್ರಯತ್ನ ಈ ಗುಟ್ಟೊಂದು ಹೇಳುವೆನು ಎನ್ನುವ ಪುಸ್ತಕದಲ್ಲಿದೆ. ಪ್ರಿಯ ಸ್ನೇಹಿತರೆ, ನಿಮಗೂ ಕೂಡ ಸಮಯ ಸಿಕ್ಕಾಗ sudha murthy ಅವರ ಎಲ್ಲ ಪುಸ್ತಕಗಳನ್ನು ಕೊಂಡು ಓದಿ ಅಂತೇಳಿ ನಾನು ಹೇಳ್ತೀನಿ. ಅದರ ಜೊತೆಗೆ ನಾನು ಕೂಡ ಅನೇಕ ಡಾಕ್ಟರ್ sudha murthy ಅವರ ಅನೇಕ ಪುಸ್ತಕಗಳನ್ನು ಓದಿದ್ದೇನೆ. ಅವರ ಅಪ್ಪಟ ಅಭಿಮಾನಿ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅವರ ಪುಸ್ತಕಗಳಾಗಿರ್ತಕ್ಕಂಥ ಪರದಿ ಎನ್ನುವ ಒಂದು ಪುಸ್ತಕ, ಪರದಿ, ಯಶಸ್ವಿ ಅನ್ನೋ ಒಂದು ಪುಸ್ತಕ, ಅವರ ಸ್ಟೂಡೆಂಟ್ ಲೈಫ್ನ ಕುರಿತಾಗಿ ಆ ಒಂದು ಗೆಳೆಯರ ಒಂದು ತಂಡ ಇರುತ್ತೆ. ಆ ಗೆಳೆಯರ ತಂಡ ಹೇಗೆಲ್ಲ ಜೀವನದಲ್ಲಿ ಮುಂದೆ ಬರ್ತಾರೆ, ಮತ್ತೆ ಅವರು ಯಾವ ರೀತಿ ಸಮಾಜದಲ್ಲಿ ಹೆಸರು ಮಾಡ್ತಾರೆ ಅನ್ನೋದನ್ನು ಕುರಿತಾಗಿ ಬರೆದಿದ್ದಾರೆ. ಋಣ ಎನ್ನುವ ಒಂದು ಕಾದಂಬರಿ, ಅದರ ಜೊತೆಗೆ ಅಕ್ಕಿ ತೆರೆದಲಿ ಅಂತ, ಅದರ ಜೊತೆಗೆ ಅತಿರಿಕ್ತೆ, ಮಹಾಶ್ವೇತೆ, ಡಾಲರ್ ಸೊಸೆ, ಹೀಗೆ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅಂಥ ಕೃತಿಗಳನ್ನು ನೀವು ಕೂಡ ಅನೇಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಅವರ ಒಂದು ಕಾದಂಬರಿಗಳ ಅವರ ಕೃತಿಯನ್ನು ನೀವು ಕೂಡ ಓದಿ ಅವರ ಒಂದು ಬರಹ ನಿಮ್ಮನ್ನು ಅತ್ಯಂತ ಮೃದುಗೊಳಿಸುತ್ತೆ. ನಿಮಗೊಂದು ಹೊಸದಾದ ಸ್ಫೂರ್ತಿ, ಹೊಸದಾದ ಚೈತನ್ಯವನ್ನು ತಂದುಕೊಡುವಲ್ಲಿ ಎರಡು ಮಾತಿಲ್ಲ ಎನ್ನುವ ಮಾತಿನೊಂದಿಗೆ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.